Hi. Bye bye.
Bye bye.
Bye. Last day we are going to Bangalore. Babu, ಓದ್ತಿದ್ದೀರಾ? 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 ಯಾರವನು? ಮರ್ತೋಗಿಲ್ವ ಅವನ್ನ? ಮರ್ತೋಗಿಲ್ಲ ಬಾಬು, ಮರ್ತೋಗಿಲ್ಲ ಅಣ್ಣನ? ಗೊತ್ತಾ? ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇದು ನಮ್ಮ ಥಾಯ್ಲ್ಯಾಂಡಿನ ಲಾಸ್ಟ್ ಡೇ ಅಂತಲೇ ಹೇಳ್ಬೋದು. ಸೊ ಪ್ಯಾಕಿಂಗ್ ಎಲ್ಲ ಹಿಂದಿನ ದಿನವೇ ಆಗಿತ್ತು. ನನ್ನ ಅವಳಿಗೂ ಸ್ವಲ್ಪ ಹೆಲ್ತ್ ಇದಾಗಿತ್ತು ಅಂತ ಹೇಳ್ಬಿಟ್ಟು, ಫೀವರ್ ಬಂದಿತ್ತು ಅಂತೇಳಿ ಅಷ್ಟೇನು ವೀಡಿಯೋ ಮಾಡಲಿಲ್ಲ. ಸೊ ಲಾಸ್ಟ್ ದಿನದ ವೀಡಿಯೋ ಹೇಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಫ್ಲೈಟ್ ಪ್ರೊಸೀಜರ್ ಎಲ್ಲ ಹೇಗಿರುತ್ತೆ ನೋಡೋಣ. ಹೋಗಿ ಪಿಕ್ ಮಾಡಿ, ಏನು ಕೇಳು. ಈಗೇನು ಎಮರ್ಜೆನ್ಸಿ ಕೆಲಸ ಏನೂ ಇಲ್ಲ.
ವಿಡಿಯೋ ಮಾಡೋದು.
ಶಾಕುಡುಟುಡು ಹೆಂಗೆ ಬೇಬಿ? ಬೇಬಿ ಶಾಕುಡುಟುಡು, ಮಾಮಿ ಶಾಕುಡುಟುಡು, ಬೇಬಿ ಶಾಕುಡುಟುಡು, ಮಾಮಿ ಶಾಕುಡುಟುಡು. ಹೆಂಗವ? ಅಳಬಾರ್ದು ಒಟ್ಟಿಗೆ, ಏನೋ ಒಂದು ಮಾಡೋಣ ಆಯಿತಾ? ಬೇಬಿ ಶಾಕುಡುಟುಡು ಶಾಕುಡುಟುಡು ಮಾಮಿ ಶಾಕುಡುಟುಡು. ಅಮ್ಮ, ಫೈಟಿಂಗ್ ಮಾಡೋಣ. ಹಾಂ, ಜಿಗಾ ಜಿಗಾ. ಅಳ್ಬೇಡ, ಅಳ್ಬೇಡ ತಾಯಿ, ನಮ್ಮವ್ವ ಮಾತಾಯಿ, ಅಳ್ಬೇಡ ಪ್ಲೀಸ್. ಏನೋ ಒಂದು ಮಾಡೋ. ಬೇಬಿ ಶಾಕುಡುಟುಡು, ಮಾಮಿ ಶಾಕುಡುಟುಡು, ಬೇಬಿ ಶಾಕುಡುಟುಡು, ಮಾಮಿ ಶಾಕುಡುಟುಡು, ಡಾಡಿ ಶಾಕುಡುಟುಡು, ಟುಕ್ಕುಡುಟುಡು ಟುಕ್ಕುಡುಟುಡು ಟುಕ್ಕುಡುಟುಡು. ಡಿ ಡಿ ಮಾಡಬೇಕಾ? D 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 ಈ ಕಡೆ ಅಮ್ಮ ಡಿ ಡಿ. ಅಳ್ಳ ಬೇಡ, ನಂಗೆ ನೋವಾಗಿದ್ದು. D D D D D D.
ಏ, SUVನೇ ಹಾಕ್ಬಿಡ್ಲಾ?
ಹಾಂ.
ಅಲ್ಲ.
SUV ಅಂದರೆ?
ಅದೇ ಯಾವಾಗ ಬಂದ್ವಲ್ಲ ಅದು ನೋಡ, ಒಂದು ಸರಿಯಾಗಿ ತೊಗೊಂಡೆ 762.
ಇದೇ ಅದು ಇದೇ.
ಇದು ಮಾಮೂಲು ಕಾರು ಆಗುತ್ತಲ್ವಾ?
ಆಗತ್ತೆ, ಆಗತ್ತೆ.
ಹಾಕಿಲ್ಲ.
ಪಪ್ಪಂಗೆ ಬಾಯ್ ಮಾಡು ಚಿನಿ.
ಟೊಯೋಟಾ ಆಲ್ಟಿಸ್ ಅಂದರೆ ಯಾವುದು?
ಆಲ್ಟಿಸ್ ನಂಗೆ ಗೊತ್ತಿಲ್ಲ. ಪಪ್ಪಂಗೆ ಬಾಯ್ ಮಾಡಕ್ಕಂತ ಅಳ್ಳಬಾರ್ದು ಚಿನ್ನಿ, ಅಳಬ.
3 ಮಿನಿಟ್ಸ್.
ಹಾಂ, ಅಳಬಾರ್ದು ನಡಿ.
ಕಮಿಂಗ್.
ಹಾಂ, ಅಳಬಾರ್ದು. ಅದಕ್ಕೆ ಬ್ಯಾಗ್ ಒಂದು ಇಟ್ಬಿಟ್ಟು ಬಾ ಅಂತ ಹೇಳಿದ್ದು ನಿನಗೆ. ಬಾಯ್ ಮಾಡು ಪಪ್ಪಂಗೆ. ಬಾಯ್ ಬಾಯ್, ಬೇಗ ಬಾ ಪಪ್ಪ, we are waiting. Bye.
ಬಾಬಾ ಬಾಯ್ ಮಾಡಿ ಇಲ್ಲಿ, ಬಾಯ್. ಹೋಗೋದು ನಾವಿವತ್ತು. ಚಿನಿ ಟಾಟಾ. ಇವತ್ತು last day, we are going to Bangalore. Babu no, ಯಾಕೆ ಇವತ್ತು ಬರೀ ಕಿತಾಪತಿನೇ ಮಾಡ್ತಿದ್ಯಾ? ಆರು ಬೊಂಗೋರು ಆರು ಪುಟ್ಟು, ಅಳಬಾರ್ದು. ಒಂದು ತಿಂಗಳಿಂದ ಇದ್ದು ಇದ್ದು ಏರಿಯಾ ನೋಡಿ ನೋಡಿ ಬೇಜಾರಾಗ್ತಿದೆ ವಾಪಸ್ ಹೋಗೋದಕ್ಕೆ. ಸೊ ಲಗೇಜ್ ಎಲ್ಲ ಹಾಕಿ ಇಡ್ತಿದ್ದಾರೆ. ಸೊ ಇಲ್ಲೆಲ್ಲ ನಾವೇ ಮಾಡ್ಕೋಬೇಕು, ಬೇರೆಯವರೆಲ್ಲ ಯಾರೂ ಮಾಡಿಕೊಡಲ್ಲ. ಮೀನ್ಸ್ ಹೆಲ್ಪ್ ಆ ಥರ ಎಲ್ಲ, ಸೆಕ್ಯೂರಿಟೀಸ್ ಆಗಲಿ ಏನೇ ಆಗಲಿ ಎಲ್ಲೂ ಮಾಡಿಕೊಡಲ್ಲ. ಬಟ್ ಒಬ್ಬೊಬ್ಬರು ಮುಂಚೆ ಇದ್ದವರಾದರೆ ಮಾಡ್ತಾರೆ. ಇವತ್ತು ಅವ್ರು ರಜೆ ಇದ್ದರು. ಲಾಸ್ಟ್ ಡೇ ಇದಕ್ಕೆ ಬರ್ತಾ ಇದ್ದೀವಿ. ಆ್ಯಕ್ಚುಲಿ ತಾಯಿ ಇದು ಅಂದರೆ ಬ್ಯಾಂಗ್ಳೂರಲ್ಲಿ ಹೇಗಿರುತ್ತೆ ಕೆಂಪೇಗೌಡ ಇಂಟರ್ನ್ಯಾಷ್ನಲ್ಲು ಇಂಡಿಯಾದಂಗೆ ತಾಯಿ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು ಸಿಂಬಲ್ ಇದೆ ನೋಡಿ, ಅಲ್ಲಿ ಆ ಥರ ಇದಿರೋದು ಏರ್ಪೋರ್ಟು. ಸೊ ಇಲ್ಲಿ ಹಂಗೇ ಅಲ್ಲಿಗೂ ಒಂದು 1 ಅವರ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನಮ್ಮ ಮೆಟ್ರೋ ಮತ್ತು ಇದು ಕನ್ವೀನಿಯೆಂಟ್ ಎಲ್ಲ ಇರುತ್ತೆ. ಲಾಸ್ಟ್ ಟೈಮ್ ಹಾಗೆ ಬಂದಿದ್ವಿ, ಬಟ್ ಈ ಸರಿ ಪಾಪು ಲಗೇಜ್ ಎಲ್ಲ ಜಾಸ್ತಿ ಇತ್ತಲ್ಲ, ಸೊ ಕ್ಯಾಬ್ ಮಾಡಿಕೊಂಡೇ ಬರ್ತಿದ್ವಿ. ಲಾಸ್ಟ್ ಟೈಮ್ ಮೆಟ್ರೋಲ್ ಬಂದಿದ್ದೆ ನಾನು. ನಾವು ಹೇಗೆ ಬ್ಯಾಂಗ್ಳೂರಲ್ಲಿ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ಹೇಳ್ತೀವಿ, ಮೀನ್ಸ್ ಒಂದು ಸ್ಟೇಟಲ್ಲಿ, ಅಲ್ಲಿ ಇದು ಬ್ಯಾಂಕಾಕಲ್ಲಿ, ಮೀನ್ಸ್ ಬ್ಯಾಂಕಾಕ್ ಥೈಲ್ಯಾಂಡ್ಗೆ ಇದು ಅನಿಸುತ್ತೆ. ಸೊ ಸುವರ್ಣ ಭೂಮಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ಹೇಳ್ತಾರೆ. ಸೊ ನಮ್ಮನ್ನು ಇಲ್ಲಿ ಡ್ರಾಪ್ ಮಾಡಿಬಿಟ್ಟು ಹೋದರು. ಸೊ ಲಗೇಜ್ ಎಲ್ಲ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಟ್ರಾಲಿನೆಲ್ಲ ತೊಗೊಂಡು ಬರ್ತಿದ್ದಾರೆ. ಸೊ ಬಂದ್ವಿ. ಇಲ್ಲಿ ಏನಂದರೆ ಟಿಕೆಟ್ ಎಲ್ಲ ಮುಂಚೆನೇ ಇಲ್ಲಿ ಬ್ಯಾಂಗ್ಳೂರಲ್ಲಿ ನಾನು ನೋಡ್ದಂಗೆ, ಬೇರೆ ಕಡೆ ಎಲ್ಲ ಅಷ್ಟು ಗೊತ್ತಿಲ್ಲ, ಮುಂಚೆ ನಮ್ಮ ಪಾಸ್ಪೋರ್ಟು ಟಿಕೆಟ್ ಎಲ್ಲ ಕೊಟ್ಬಿಟ್ಟು ಹೋಗಬೇಕು ಒಳಗೆ ಎಂಟ್ರೆನ್ಸ್ ಆದಾಗ. ಇಲ್ಲಿ ಆ ಥರ ಏನಿಲ್ಲ. ಸೊ ನಾವು ಡೈರೆಕ್ಟು ಟಿಕೆಟ್ಸ್ ಎಲ್ಲ ಇರುತ್ತಲ್ಲ, ಕ್ಯಾಬಿನ್ ನಮ್ಮದು ಅಂದರೆ ಎಲ್ಲಿ ಇದಿರುತ್ತೆ ನಮ್ಮದು ಅಲ್ಲಿ ಹೋಗಬೇಕಾಗುತ್ತೆ. ಇಲ್ಲಿ ಫ್ಲೈಟ್ಸ್ ಯಾವ್ಯಾವ ಟೈಮಿಗೆ ಏನು ಅಂತೇಳಿ ಡಿಸ್ಪ್ಲೇ ಮಾಡ್ತಿರ್ತಾರೆ. ಸೊ ನಮ್ದು ಇದ್ದಿದ್ದು ಸೇಮ್ ಬಂದಿರೋ ಫ್ಲೈಟೇ ಇರುತ್ತೆ. 10:56 ಇಂಡಿಗೋ 12:20ಗೆ ಇದ್ದಿದ್ದು ಅಲ್ಲಿ ಟೈಮ್ಗೆ. ಸೊ ಅದು ಲಾಸ್ಟಲ್ಲಿರುತ್ತೆ. ಇಲ್ಲೆಲ್ಲ ಬೇರೆ ಇಂಟರ್ನ್ಯಾಷನಲ್ ಫ್ಲೈಟೇ ಜಾಸ್ತಿ, ನಮ್ಮ ಇಂಡಿಯಾಗೆ ಸ್ವಲ್ಪ ಕಮ್ಮಿ ಇಂಡಿಗೋದು ಇದ್ದಿದ್ದು. ಇಂಡಿಗೋ ಅಂದರೆ ತಾಯಿದೇ ಇರುತ್ತೆ. ಸೊ ಲ್ಯಾಂಗ್ವೇಜಸ್ ಎಲ್ಲ ಕಂಫರ್ಟಬಲ್ ಎಲ್ಲ ಆಗಬೇಕಂದ್ರೆ ನಮಗೆ ಇಂಡಿಗೋನೇ ಬೆಟರ್ ಅಂತ ಹೇಳ್ಬೋದು. ತಾಯಿಲೆಲ್ಲ ತಾಯಿ ಲ್ಯಾಂಗ್ವೇಜೇ ಯೂಸ್ ಮಾಡ್ತಾರೆ. ಸೊ ನಮ್ಮ ಮನೆಯವ್ರಿಗೆ ಬುಕ್ ಮಾಡಿದಾಗ ಅಲ್ಲೆಲ್ಲ ಒಂದು ಸರಿ ಇಂಡಿಗೋ ಮಾಡಿದರು, ಅದಾದಮೇಲೆ ತಾಯಿದೇನೆ ಮಾಡಿದರು. ಸೊ ನಾವು ಇಂಡಿಗೋನ ಬುಕ್ ಮಾಡ್ಕೊಂಡಿದ್ವಿ. ನಾವು ಜಾಸ್ತಿ ಎಲ್ಲೇ ಹೋದರೂ ಇಂಡಿಗೋನೇ ಬುಕ್ ಮಾಡೋದು. ಸೊ ಇಂತಿಷ್ಟು ಟೈಮ್ ಅಂತ ಇರುತ್ತೆ, ಅಲ್ಲಿವರೆಗೂ ನಾವು ವೆಯ್ಟ್ ಮಾಡಬೇಕಾಗುತ್ತೆ, ಯಾವುದೇ ಥರದ ಇದು ಮಾಡಲ್ಲ. ಅದಾದಮೇಲೆ ನಿಮ್ಗೆ ಇಲ್ಲೊಂದು ಇದು ತಿಳಿಸ್ಕೊಡ್ತೀನಿ. ನಾವು ಔಟ್ ಆಫ್ ಕಂಟ್ರಿಯಲ್ಲಿ ಏನೇ ತೊಗೊಂಡಿದ್ರು ಕೂಡ ಅದಕ್ಕೆ ನಮಗೆ ವ್ಯಾಟ್ ಅಂತ ಹಾಕಿರ್ತಾರೆ. ವ್ಯಾಟ್ ರೀಫಂಡ್ ಅಂತ ಹೇಳ್ಬಿಟ್ಟು ಏರ್ಪೋರ್ಟಲ್ಲಿ ನಾವು customs inspections for VAT refund. ನಾವು ಯಾವುದೇ ಐಟಮ್ಸ್ನ ತೊಗೊಂಡಿದ್ರು ಕೂಡ ಈಗ 1000 ರೂಪಾಯಿ ತೊಗೊಂಡಿರ್ತೀವಿ, ಅದಕ್ಕೆ ಟ್ಯಾಕ್ಸ್ ಎಲ್ಲ ಹಾಕಿರ್ತಾರಲ್ವ. ನಾವು ಬರುವಾಗ ಇಲ್ಲೊಂದು ರೂಮ್ ಇರುತ್ತೆ, ಆ ರೂಮ್ಗೆ ಹೋಗ್ಬಿಟ್ಟು ವಿತ್ ಬಿಲ್ ಏನೇನು ತೊಗೊಂಡಿರ್ತೀವಿ ಅದನ್ನೆಲ್ಲ ಕೊಟ್ಟರೆ ನಮಗೆ ಅವರು ಏನು ಎಕ್ಸ್ಟ್ರಾ ಟ್ಯಾಕ್ಸ್ ಹಾಕಿರ್ತಾರೆ ಅದನ್ನೆಲ್ಲ ರಿಟರ್ನ್ ಕೊಡ್ತಾರೆ. ಈಗ 1000 ರುಪೀಸ್ಗೆ 200 ರುಪೀಸ್ ಟ್ಯಾಕ್ಸ್ ಹಾಕಿದ್ರು ಅಂದರೆ ಆ ಮನಿ ಎಲ್ಲ ನಮಗೆ ರೀಫಂಡ್ ಮಾಡ್ತಾರೆ. ಸೊ ವಿತ್ ಪ್ರೂಫ್ ಇರಬೇಕು, ಯಾವುದೇ ಥರದ ಬಿಲ್ ಇಲ್ದೇ ನೀವು ಯಾವುದೋ ಒಂದು ಐಟಮ್ಸ್ನ ತೊಗೊಂಡು ತೋರಿಸಿದ್ರೆ ಕೊಡಲ್ಲ. So welcome to Suvarna International, Suvarna Bhoomi International Airport ಅಂತ ಇದೆ. ಸೊ ಅದಾದಮೇಲೆ ನನ್ನ ಲಗೇಜ್ ಎಲ್ಲ ಚೆಕ್ ವೆಯ್ಟ್ ಎಲ್ಲ ಚೆಕ್ ಮಾಡ್ತಾರೆ. ಸೊ ಇಷ್ಟೇ 27 kg ಕೊಟ್ಟಿದ್ರು ನನಗೆ, 20 kg, ಪಾಪುಗೆ 7 kg ಅಂಥೇಳಿ. ಸೊ ಬ್ಯಾಗೇಜ್ ಎಲ್ಲ ಚೆಕ್ ಮಾಡ್ತಾಯಿದ್ದೀವಿ, ಅಂದರೆ ಚೆಕ್ ಮಾಡ್ತಾರೆ ಅವರು, ಚೆಕ್ ಮಾಡ್ತಿದ್ದೀವಲ್ಲ, ಚೆಕ್ ಮಾಡಿ ಅದಕ್ಕೆ ನಮ್ಮದು ಏನಿದಿರತ್ತೆ, ನಮ್ಮದು ನಂಬರು, ಏನು ಫ್ಲೈಟ್ ಟಿಕೆಟು ಅದನ್ನೆಲ್ಲ.
Bye bye.
Bye bye.
Bye.
Okay, take care.
ಹಾಂ. ನಮ್ಮ ಬ್ಯಾಗೇಜ್ ಎಲ್ಲ ಹೋದ್ಮೇಲೆ ನಮಗೆ ಟೈಮಿಂಗ್ಸ್ ಅಂತ ಇರುತ್ತೆ. ಆ ಗೇಟ್ ನಂಬರ್ ಕೊಟ್ಟಿರ್ತಾರೆ ಅಲ್ಲಿಗೆ, ಅಂದರೆ ಟಿಕೆಟಲ್ಲಿ ಇದು ಮಾಡಿರ್ತಾರೆ ಯಾವ ಗೇಟ್ಗೆ ಹೋಗಬೇಕು, ಯಾವ ನಂಬರ್ಗೆ ಅಂತೇಳಿ. ಅದಕ್ಕಿಂತ ಮುಂಚೆ ಇಮಿಗ್ರೇಷನ್ ಅಂತ ಹೇಳ್ತಾರೆ. ಹೋಗುವಾಗಲೂ ಮಾಡ್ತಾರೆ, ಬರುವಾಗಲೂ ಮಾಡ್ತಾರೆ. ನಮ್ಮ ಫಿಂಗರ್ ಪ್ರಿಂಟ್ನ ಅಲ್ಲಿ ಚೆಕ್ ಮಾಡಿಕೊಂಡು ನಮ್ಮ ಇದನ್ನೆಲ್ಲ ಇದು ಮಾಡ್ಕೋತಾರೆ. ಫೋಟೋ ಕ್ಲಿಕ್ಸ್ ಆಗಿರ್ಬೋದು, ನಾವು ಬರುವಾಗಲೂ ಮಾಡ್ತಾರೆ, ಹೋಗುವಾಗಲೂ ಮಾಡ್ತಾರೆ. ಇಂಟರ್ನ್ಯಾಷ್ನಲ್ ಆದರೆ ಮಾತ್ರ, ಔಟ್ ಆಫ್ ಕಂಟ್ರಿಗೆ. ಇನ್ನು ಲೋಕಲ್ಗೆಲ್ಲ ಈ ಥರದ್ದೆಲ್ಲ ಏನೂ ಮಾಡಲ್ಲ. ಸರಿ ಅಂತ ಹೇಳ್ಬಿಟ್ಟು ನಂದು ಟೈಮ್ ಇದ್ದಿದ್ದು ತುಂಬ ಇತ್ತು. ಒಂದು ಏನಿಲ್ಲ ಅಂದರೆ ಒಂದು 2 ಅವರ್ಸ್ ಇದ್ದೇ ಇರುತ್ತೆ ಗ್ಯಾಪು. ಸೊ ನಾನು ಹಿಂಗೆ ಇಲ್ಲಿ ಸುತ್ತಾಡ್ಕೊಂಡೆಲ್ಲ ಬರೋಣ ಅಂದರೆ ಆನ್ the way ಹೋಗ್ತಾನೆ. ಅದಕ್ಕಿಂತ ಮುಂಚೆ ಒಂದು ಪ್ಲೇಸ್ನ ನಮ್ಮ ಮನೆಯವ್ರು ನೋಡಿದರು, ಅದನ್ನು ನೋಡ್ಕೊಂಬರೋಣ ಅಂತೇಳಿ ಸರ್ಚ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. Because ಇಲ್ಲಿ ಯಾರಿಗೂ ಗೊತ್ತಾಗಲ್ಲ. ಆ ಫೋಟೋಸ್ ಎಲ್ಲ ಏನಾದರೂ ಯಾವ ಪ್ಲೇಸ್ ಅಂತ ಹೇಳ್ಬಿಟ್ಟು ಹೋಗಿ ತೋರಿಸಿದ್ರೆ ಮಾಡಿದ್ರೆ ಅವರು ಅಲ್ಲಿದೆ ಇಲ್ಲಿದೆ ಹೋಗಿ ರೈಟ್ ಲೆಫ್ಟ್ ಅಂತ ಹೇಳ್ತಾರೆ. ಸೊ ಇಲ್ಲಿ ಚಾಕ್ಲೇಟ್ಸು ಆ ಥರದ್ದೆಲ್ಲ ನೋಡಿ ಎಲ್ಲ ಇರುತ್ತೆ. ಈ ಟೈಗರ್ನ ನೋಡ್ತಿದ್ದೀರಲ್ವ, ಇದು ಲಾಸ್ಟ್ವರೆಗೂ ನೋಡಿ, ನನಗೂ ಗೊತ್ತಿರಲಿಲ್ಲ ಟೈಗರ್ ಅಂತ ಅಂದ್ಕೊಂಡಿದ್ದೆ ಇದನ್ನು. ಮಕ್ಕಳಿಗೆ ಅದ್ರ ಒಳಗಡೆ ಚಾಕ್ಲೇಟ್ನ ಇದು ಮಾಡಿರ್ತಾರೆ, ಬ್ಯಾಗ್ ಥರನೂ ಕೊಡ್ಬೋದು ಆ್ಯಂಡ್ ಚಾಕ್ಲೇಟ್ ಥರನೂ ಕೂಡ ಕೊಡ್ಬೋದು. ಸೊ ಎರಡು ಆಗುತ್ತೆ. ಸೊ ತುಂಬ ಚೆನ್ನಾಗಿತ್ತು. 5+ ಇಯರ್ಸ್ ಅವ್ರಿಗೆ ಅಂತ ಹೇಳ್ಬಿಟ್ಟು ಅಲ್ಲಿ ಪ್ರೈಸ್ ಏನು ಕಾಣಿಸ್ಲಿಲ್ಲ ಅನಿಸುತ್ತೆ ಮೇ ಬಿ ನನಗೆ. ಸೊ ಆ ಥರದ್ದು ಕೊಡ್ಬೋದು. ಐಟಮ್ಸ್ಗಳೆಲ್ಲ ಏನು ಬೇಕು ಅಂದರೆ ಸಿಗುತ್ತೆ. ಬೇಕಿದ್ರೆ ನಾವು ತೊಗೊಂಬರ್ಬೋದು, ಬೇಡ ಅಂದರೆ ಕೂಡ ಹಾಗೇ ಬರ್ಬೋದು, ತೊಗೊಳ್ಳೇಬೇಕು ಅಂತ ಏನಿಲ್ಲ. ಬಟ್ ಕಾಸ್ಟ್ಲಿ ಇರುತ್ತೆ, ಅಂದರೆ ಹೈ ಪ್ರೈಸ್ ಇರುತ್ತೆ. ಸೊ ನಾವು ಹೋಗಿ ಮತ್ತೆ ಇಲ್ಲಿ ತೊಗೊಂಡ್ರೆ ಅಂದರೆ ಇಲ್ಲಿ ಅವ್ರಿಗೆ ಅದು ಬೆಸ್ಟ್ ಅಂತ ಅನಿಸುತ್ತೆ. ನೋಡಿ, ಈ ಜಾಗಕ್ಕೇ ಬಂದಿದ್ದು. ಅದೇನೋ ಮಂಥನ ಆಗುತ್ತಲ್ಲ ಆ ಟೈಮಲ್ಲಿ ವಿಷ್ಣು ಅದು ಇದು ಅಂತೆಲ್ಲ ಹೇಳ್ತಾರೆ, ನನಗೆ ಅಷ್ಟು ಗೊತ್ತಿಲ್ಲ. ಸಾಗರದಲ್ಲಿ ಅಂದರೆ ನೀರಲ್ಲಿ ವಿಷ ಕುಡಿದು ಅದೆಲ್ಲ ಸ್ಪ್ರೆಡ್ ಆಗಿದ್ದೇನೆಲ್ಲ ಅಂತೇಳಿ ಸ್ಟೋರಿ ಗೊತ್ತಿಲ್ಲದಲ್ಲ ಏನೂ ಹೇಳ್ಬಾರ್ದು, ಅರ್ಧಂಬರ್ಧ. ಸೊ ಗೊತ್ತು ಮಾಡಿಕೊಂಡ್ರೆ ಹೇಳ್ಬೋದು. ಸೊ ಅದನ್ನು ನೋಡು ಅಂತ ಹೇಳಿ ಕಳಿಸಿದ್ರು. ಇದು ಒಂದು ಮಧ್ಯದಲ್ಲಿತ್ತು ಅಂತಲೇ ಹೇಳ್ಬೋದು. ಸೊ ನೋಡ್ಕೊಂಬರೋಕ್ಕೆ ಅಂತ ಹೋದ್ವಿ. ಅಲ್ಲಿ ಸ್ಟೋರಿನ ಕೊಟ್ಟಿದ್ದಾರೆ, ಯಾರಿಗಾದ್ರೂ ಗೊತ್ತಾದರೆ ಇಲ್ಲಿ ಓದ್ಕೊಳ್ಳಿ. ಸೊ ನನಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ, ಮತ್ತು ನನಗೆ ಅವಳನ್ನ ಇಟ್ಕೊಂಡು ಅದನ್ನೆಲ್ಲ ಇದು ಮಾಡ್ಕೊಳ್ಳೋಕ್ಕೂ ಇದು ಮಾಡಲಿಲ್ಲ. ಮಂಥನ ಟೈಮಲ್ಲಿ ಮಂಥನ ಅಂತ ಹೇಳ್ತಾರೆ, ವಿಷನ ಸ್ಪ್ರೆಡ್ ಮಾಡಿದ್ದು, ಅದನ್ನೆಲ್ಲ ಕುಡಿದು ವಿಷ್ಣು ಸ್ಟಾಪ್ ಮಾಡಿದ್ದು, ಏನೇನೋ ಬರುತ್ತೆ. ಆಮೇಲೆ ಗೊತ್ತಿದ್ದವ್ರು ನನಗೆ ಬೈಕೊಂಬೇಡಿ, ಅದ್ರ ಬದಲು ಸುಮ್ಮನೆ ಇರೋದೇ ವಾಸಿ. ಸೊ ತುಂಬ ಚೆನ್ನಾಗಿತ್ತು, ಕ್ಯಾಪ್ಚರ್ ಮಾಡಿಕೊಂಡೆ ಸ್ವಲ್ಪ. ಅಲ್ಲೆಲ್ಲ ತುಂಬ ಜನ ನೋಡ್ತಾಯಿದ್ರು. ಅಂದರೆ ಒಂದೊಂದು ಕಂಟ್ರಿಯಲ್ಲಿ ಒಂದೊಂದು ಇಟ್ಟಿರ್ತಾರೆ. ಸೊ ನಮ್ಮದ್ರಲ್ಲಿ ಏನು ಅಂಥದ್ದೇನಿಲ್ಲ ಅನಿಸುತ್ತೆ. ಬಟ್ ಇವಾಗ ಟರ್ಮಿನಲ್ 2 ಅಲ್ಲಿ ಆ ಗ್ರೀನರಿ ನೋಡೋದಕ್ಕೆ ಒಂದು ಬ್ಯೂಟಿಫುಲ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರತ್ತೆ. ಎಷ್ಟು ನೋಡಿದ್ರು ಇನ್ನೂ ನೋಡ್ತಿರ್ಬೇಕು, ಯಾವುದೋ ಒಂದು ಥರ ಫೀಲ್ ಆಗ್ಬಿಡುತ್ತೆ.
ಹೋಗೋಣ, ಅಲ್ಲಿ ಹೋಗ್ತಿದೀವಿ. We are going.
ತುಂಬ ಕಂಟ್ರೀಸ್ ಅವ್ರು ಹೋಗ್ತಿರ್ತಾರೆ, ಬರ್ತಿರ್ತಾರೆ, ಶಾಪ್ಸ್ ಕೂಡ ಎಲ್ಲ ಇರುತ್ತೆ, ತಿನ್ನೋದಕ್ಕೂ ಕೂಡ ಎಲ್ಲ ಇರುತ್ತೆ.
We are going, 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 going.
ಸೊ ದುಡ್ಡು ಒಂದಿದ್ರೆ ದುನಿಯಾ ಅನ್ನೋಂಗೆ ಎಲ್ಲದನ್ನು ಬೈ ಮಾಡ್ಕೋಬೋದು. ಆಮೇಲೆ ನಮ್ಮ ಇದು ಬಂತು, ಅವಳಿಗೂ ಸ್ವಲ್ಪ ಫೀಡ್ ಮಾಡಿಕೊಂಡು ನಾನು ಸ್ವಲ್ಪ ಫೀಡ್ ಮಾಡಿಕೊಂಡು ಬಂದೆ. ಇಲ್ಲಿ ನಮ್ಮದು ಡೌನ್ಗೂ ಮೇಲೋ ಏನೋ ಇತ್ತು, ಬೇರೆ ಫ್ಲೈಟ್ ಇದಾಗ್ತಿತ್ತು. ಅದಾದಮೇಲೆ ನಮ್ಮ ಇದಿತ್ತು. ಸೊ ಅದನ್ನೆಲ್ಲ ಮಾಡಿಕೊಂಡು ಟಿಕೆಟೆಲ್ಲ ಇದು ಮಾಡ್ಕೊಂಡು ಬಂದ್ವಿ. ಸೊ ನಮಗೆ ಕನ್ವೀನಿಯೆಂಟ್ ಇದ್ದಿದ್ದು ಇದು. ಅಂದರೆ ಗ್ರೌಂಡ್ ಫ್ಲೋರ್ ಕೊಟ್ಟಿರ್ತಾರೆ, ಇಲ್ಲ ಫಸ್ಟ್ ಫ್ಲೋರ್ಗೆ ಅವರೇ ಸೆಟಪ್ ಮಾಡಿರ್ತಾರೆ. ಮೀನ್ಸ್ ನಾವು ಒಳಗಡೆಯಿಂದ ನಡ್ಕೊಂಡು ಹೋಗೋ ಥರ.
ನಾವು ವಿಡಿಯೋ ಮಾಡ್ತೀವಿ. Don't cry, baby shark do mommy shark do baby shark do mommy shark do baby shark do shark do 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 do. ಇಲ್ಲಿ ದಕ್ಕಡ ಮಾಡು ಕಣ. D D D D ಅಮ್ಮ D D D D D ಅಮ್ಮ D D D D D ಅಮ್ಮ ಅಮ್ಮ. ಜಲ್ದಿ ಜಲ್ದಿ. No.
ಯಾರಲ್ಲಿ? ಸಾರಿ, ವೆಯ್ಟಿಂಗ್.
ಓಕೆ.
ಸ್ವಲ್ಪ ಈ ಮಕ್ಕಳಿರೋರಿಗೆ ಮತ್ತು ಫಿಲ್ಮ್ ಆ್ಯಕ್ಟರ್ಸ್ ಅವರೆಲ್ಲ ಹೋದರೆ ಫಸ್ಟ್ ಲೈನ್ ಬಿಟ್ಬಿಡ್ತಾರೆ. ಸೊ ಅವ್ರಿಗೆ ಅಂಥೇಳಿ ಫಸ್ಟ್ ಒಂದು ಇದರಲ್ಲಿ. ಸೊ ಅಲ್ಲಿಂದ ಬಂದೆ ನಾನು. ಬೇರೆ ಫ್ಲೈಟ್ಸ್ ಎಲ್ಲ ನೋಡಿ ಹೇಗಿರುತ್ತೆ. ಅದಾದಮೇಲೆ ನಮ್ಮ ಕ್ಯಾಬಿನ್ ಇದಾಯಿತು. ಸೊ ನಾವು ಅಲ್ಲಿಗೆ ನಾನೇ ಫಸ್ಟ್ ಬಂದಿದ್ದು ಅಂತ ಹೇಳ್ಬೋದು. ಅದಾದಮೇಲೆ ಒಬ್ಬರು ಯಾರೋ ಬಂದರು ಮೆನ್ಸು. ಸೊ ಯಾರಾದರೂ ರಾಜಕೀಯದವರು ಅಥವಾ ಏನಾದರೂ ಫಿಲ್ಮ್ ಆ್ಯಕ್ಟರ್ಸು ಆ ಥರದವ್ರು ಇದ್ದರೆ ಫಸ್ಟ್ ಬಿಟ್ಬಿಡ್ತಾರೆ, ಅವರು ಹೋಗಿ ಕೂತ್ಕೊಳ್ಳಿ ಅಂತೇಳಿ. ಏಕೆಂದರೆ ಜನ ಜಂಗುಳಿ ಆಗ್ತಾರೆ ಅಂತ ಹೇಳ್ಬಿಟ್ಟು. ನಾನು ಬೇರೆ ಮೊಬೈಲ್ ಹಿಂದೆ ಬಿಟ್ಬಿಟ್ಟು ನನ್ನ ಸೀಟಲ್ಲಿ ಹೋಗ್ಬಿಟ್ಟು ಆಮೇಲೆ ಅಲ್ಲಲ್ಲ ಇಲ್ಲಿ ಅಂದ್ಕೊಂಬಂದ್ಬಿಟ್ಟು ಮೊಬೈಲೆಲ್ಲ ಹಂಗೆ ಬಿಟ್ಕೊಂಡ್ಬಿಟ್ಟು ಬಂದಿದ್ದೆ. ಅದನ್ನು ಬೇರೆ ಒಂದು 10 ನಿಮಿಷ ಹುಡುಕ್ತೆ, ಅವಳನ್ನ ಇಟ್ಕೊಂಡು ತಲೆ ಕೆಟ್ಟೋಗ್ಬಿಡುತ್ತೆ. ಅದಾದಮೇಲೆ ಅವಳು ಮಲ್ಕೊಂಬಿಟ್ಲು. ಸೊ ಮಕ್ಕಳು ಮಲಗಿದ್ರೆ ಫ್ಲೈಟಲ್ಲಿ ತುಂಬ ಒಳ್ಳೇದು. ಈಗಂತೂ ಇವಳನ್ನ ಎಲ್ಲೂ ಕರ್ಕೊಂಡು ಹೋಗೋಕ್ಕಾಗಲ್ಲ ಅನಿಸುತ್ತೆ. ಮೇ ಬಿ ಅಷ್ಟು ಕ್ವಾಟ್ಲೆ ಕೊಡ್ತಾಳೆ. ಅವತ್ತು ನಾವು ಇದಕ್ಕೆ ಹೋಗಿದ್ವಿ ಬೇರೆ ಕಡೆ ಎಲ್ಲೋ ಒಂದಕ್ಕೆ ವಂದೇ ಭಾರತ್ ಟ್ರೈನಲ್ಲಿ, ಆವಾಗಂತೂ ತುಂಬ ಕ್ವಾಟ್ಲೆ ಕೊಟ್ಬಿಟ್ಲು.
ಸೊ ಮಲ್ಕೊಂಡ್ಲು, ಮಲ್ಕೊಂಡಿದ್ರೆ ಬೆಸ್ಟ್ ಅಂತ ಹೇಳ್ಬಿಟ್ಟು. ಈ ಸರಿ ನಮಗೆ 3 ಸೀಟನ್ನು ಕೂಡ, 2 ಸೀಟ್ ಖಾಲಿ ಇತ್ತು ಈ ಸರಿನೂ. ಹೋದ ಸರಿ ಒಂದು ಖಾಲಿ ಇದ್ದು, 2 ಹಾಗೆ ಇತ್ತು. ಸೊ ಬಟ್ ಬೇರೆಯವ್ರು ಬಂದು ಕೂತ್ಕೊಂಡ್ರು.
3 ಸೀಟ್ ಇರುತ್ತಲ್ಲ, ಅವ್ರು ಬಂದು ಒಬ್ಬೊಬ್ರು ಅಡ್ಜಸ್ಟ್ ಮಾಡ್ಕೋತಾರೆ. ಬಟ್ ಲಾಸ್ಟ್ ಎಂಡ್ವರೆಗೂ ಇಲ್ಲಿ ಏನು ಗೊತ್ತಾ, ಒಂದು ಹಾಫ್ ಆನ್ ಅವರ್ವರೆಗೂ ವೆಯ್ಟ್ ಮಾಡ್ತಾರೆ, ಮತ್ತು ಕಾಲೆಲ್ಲ ಮಾಡ್ತಾರೆ. ಬಂದಿಲ್ಲ ಅಂದರೆ ಫ್ಲೈಟ್ ಹೋಗ್ತಾ ಇರುತ್ತೆ. ಸೊ ಮಿಸ್ ಆದರೆ ಒಂದು 10 ಮಿನಿಟ್ಸು ಕೂಡ ಲೇಟ್ ಆಗಬಾರ್ದು. ಅದು ಮುಂಚೆನೇ ನಮ್ಗೆ ಲಾಸ್ಟ್ ಕಾಲ್ ಬಂದು ಹಾಫ್ ಆನ್ ಅವರ್ ಇದೆ ನನಗೆ, ಯಾಕೆಂದರೆ ಕ್ಯಾಬಿನೆಲ್ಲ ಇದು ಮಾಡ್ತಾರಲ್ವ ಅವಾಗ. ಸೊ ನನಗೂ ಕೂಡ ನಿದ್ದೆ ಬರ್ತಿತ್ತು. ನನಗೆ ಇವಳನ್ನ ಇಟ್ಕೊಂಡು ನಿದ್ದೆ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಅವಳು ಎದ್ದು ಬಿಡ್ತಾಳೆ ಮಾಡ್ತಾಳೆ ಅಂಥೇಳಿ ನನಗೆ ಭಯ. ಫ್ಲೈಟಲ್ಲಿ ಹೋಗುವಾಗ ನನಗೆ ಇಲ್ಲದೆ ಇರೋ ಥಾಟ್ಸೇ ಬರ್ತಿರುತ್ತೆ ನೆಗೆಟಿವ್ ಆಗಿ. ಎಲ್ಲಿ ಬಿದ್ದೋಗ್ಬಿಡ್ತೀವೋ, ಎಷ್ಟೊಂದು ದೂರ ಇದ್ದೀವಿ, ಎಲ್ಲರನ್ನೂ ಮರ್ತ್ಕೊಂಡ್ಬಿಡ್ತೀವೇನೋ ಏನು ಎತ್ತ, ತುಂಬಾ ಒಂಥರ ಭಯ ಆಗ್ತಿರುತ್ತೆ. Because ಅಷ್ಟೊಂದು ಹೈಟಲ್ಲಿ ಇರುತ್ತಲ್ವ. ಸೊ ಹಾಗಾಗಿ ನಾರ್ಮಲ್ ಒಂದು 3-4 ಬಿಲ್ಡಿಂಗ್ ಮೇಲಿದ್ರೇ ಅಷ್ಟು ಅನಿಸುತ್ತೆ.
और लोगों को कुछ नेपाली साथी और तुर्की पहुंच सकते हैं।
1000 to 2000 ಅಡಿ ಹೈಟ್ಸ್ ಇರ್ತೀವಲ್ವ, ಅವಾಗ ಏನೇನೆಲ್ಲ ತಲೆಗೆ ಬರ್ತಾ ಇರುತ್ತೆ.
हम आपकी सुरक्षा से लेकर फर्स्ट एड तक इस्तेकबाल में आपकी देखभाल करेंगे, आपकी सेवा में उपस्थित हैं।
ಅಯ್ಯೋ ನನ್ನ ಮಗಳನ್ನ ಯಾರು ನೋಡ್ಕೋತಾರೆ, ನನ್ನ ಮಗನ ಯಾರು ನೋಡ್ಕೋತಾರೆ, ನಾನು ಸತ್ತರೆ ಏನು ಕತೆ ಅನ್ನೋ ಥರನೇ ಫೀಲ್ ಆಗ್ತಿರುತ್ತೆ.
हमें बेहद खुशी है कि हम आपको हमारे बीच के साथ जोड़ सकें। प्रस्तुत है आपके लिए एक बार धन्यवाद।
ಎಷ್ಟು ಆ ಥರ ಯೋಚನೆ ಮಾಡಬಾರ್ದು ಅಂದ್ರೂ ಫ್ಲೈಟಲ್ಲಿ ಹೋಗುವಾಗ ನನಗೆ ಅದೇ ಥರ ಯೋಚನೆಗಳು ಬರುತ್ತೆ.
और नियामक कार्रवाई हो सकती है। आपके लिए ब्रेल में एक सुरक्षा सूचना कार्ड और संचार गाइड उपलब्ध है।
ಸೊ ನೋಡಿ, ಲಗೇಜಸ್ಸು ಫ್ಲೈಟ್ ಬರುತ್ತಲ್ಲ, ನಮ್ಮ ಲಗೇಜಸ್ನೆಲ್ಲ ತೊಗೊಂಡೋಗೋದಕ್ಕೆ ಈ ಥರ ಅವ್ರ ಹತ್ರ ಗಾಡಿಗಳಿರುತ್ತೆ, trolley ಥರನೇ ದೊಡ್ಡದು.
आपातकालीन स्थिति में इस विमान में flight number. Take the life jacket from under your seat, slip it over your head, secure the strap around your waist, inflate by pulling the red tabs or blowing into the inflation tubes.
ಬೇರೆದೆಲ್ಲ ಫ್ಲೈಟ್ಸ್ಗಳು ಕೂಡ ಇಲ್ಲಿರುತ್ತೆ. so ಇಂಡಿಯಾದೊಂದು ಅದೇ IndiGo something ಏನೋ ಬೇರೆದೆಲ್ಲ ಇರುತ್ತಲ್ವ, ಅದು ಇತ್ತು ಅನಿಸುತ್ತೆ. but ನಾವು ಯಾವಾಗಲೂ ಇಂಡಿಗೋನೇ ಮಾಡ್ತಿದ್ದಿದ್ದು. ಹಾಗೂ ಹಿಂಗೂ flight take off ಆಗೋದಕ್ಕೆ ಸ್ಟಾರ್ಟ್ ಆಯಿತು.
Inflate the life jacket just before leaving the main exit doors. If evacuating through an overwing exit,
so ಅವಾಗ ಒಂದ್ಸಲ ಸ್ಟಾರ್ಟಿಂಗಲ್ಲಿ ಒಂಥರ ಭಯ ಆಗುತ್ತೆ, ಎತ್ತಿ ಹಿಂಗೆ ಮೇಲೆ ತಗೊಳುತ್ತಲ್ಲ ಒಂದೇ ಸರಿ, ಇಳಿವಾಗ ಒಂದು ಸರಿ ಕುಕ್ಕದಂಗೆ ಮಾಡುತ್ತೆ ಅಷ್ಟೇ. ಅಷ್ಟು ಬಿಟ್ಟರೆ ಯಾವುದೇ ಥರದ ಭಯ ಇರಲ್ಲ. ಆದರೆ ನಮಗೇನಂದರೆ ಏನಾಗ್ಬಿಡುತ್ತೋ ಏನೋ, ಏನಾಗ್ಬಿಡುತ್ತೋ ಏನೋ ಅನ್ನೋ ಭಯ ಆಗ್ತಿರುತ್ತೆ. ಸೊ ಈ ಪ್ಲೇಸಿಗೆ ನಾನು ಮತ್ತೆ ಬರ್ತೀನೋ ಇಲ್ವೋ, thank you so much ಗಾಡ್ಗೆ ಹೇಳಬೇಕು ಆ್ಯಂಡ್ ನನ್ನ ಹಸ್ಬೆಂಡ್ಗೆ ಹೇಳಬೇಕು. ಇವರಿಬ್ಬರಿಂದನೇ ನಾನು ಇಲ್ಲಿ ಬರೋದಕ್ಕಾಗಿದ್ದು, ಇಲ್ಲಾಂದರೆ ಬರ್ತಿರ್ಲಿಲ್ಲ. ಸೊ ಅಂತೂ ಇಂತೂ ಟೇಕ್ ಆಫ್ ಆಗೇ ಹೋಯ್ತು. ಒಂದು 2-3 ಕಿಲೋಮೀಟ್ರ್ ನಾರ್ಮಲಾಗಿ ಬರ್ತಾರೆ. ಬಂದಾದಮೇಲೆ ಅವ್ರಿಗೆ ಇದು ಸಿಕ್ಕಿದ್ಮೇಲೆ ಈ ಥರ ಮೇಲೆ ಹಾರ್ಕೊಂಡು ಹೋಗ್ತಿರ್ತೀವಿ. ಒಂದೇ ಒಂದು ಸೆಕೆಂಡಲ್ಲಿ ಎಷ್ಟು ಹೈಟ್ ಹೋಗ್ಬಿಡ್ತೀವಿ ಅಂದರೆ ಒಂದು ನಿಮಿಷದಷ್ಟರೊಳಗಡೆ ತುಂಬಾ ಹೈಟ್ ಹೋಗ್ಬಿಡ್ತೀವಿ. ಸೊ ನೋಡಿ, ಫುಲ್ ಥೈಲ್ಯಾಂಡ್ ಆ ಥರ ಇದೆ, ಗ್ರೀನಿಶ್ ಥರನೂ ಇರುತ್ತೆ ಆ್ಯಂಡ್ ಸಿಟಿ ಥರನೂ ಇರುತ್ತೆ, ಎಲ್ಲ ಥರನೂ ಕೂಡ ಇಲ್ಲಿರುತ್ತೆ. ನಮ್ದು ಹೇಗೆ ಇಂಡಿಯಾ ಇದೆ ಆ ಥರ. ಆಮೇಲೆ ಒಂದು ಹಾಫ್ ಆನ್ ಅವರ್ ಇದೆ ಅನ್ನೋಂಗೆ ಎದ್ಬಿಟ್ಲಪ್ಪ ತಾಯಿ.
ನಾನು ನೀನು ಜೋಡಿ ವೆಲ್ಡಿಂಗ್ ನೋಡಿ, ನೀನೇ ನನ್ನ ಜಾನು. ಇಲ್ಲಿ ಚಿಕ್ಕಿ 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 ಚಿಕ್ಕಿ.
ಬಬ್ಬಿ, ಬಬ್ಬಿ, ಫ್ಲೈ. ಓದ್ತಾ ಇದ್ದೀರಾ? ಓದ್ತಾ ಇದ್ದೀರಾ? ಓದ್ತಾ ಇದ್ದೀರಾ? ಓದ್ತಾ ಇದ್ದೀರಾ?
ಫ್ಲೈಟಲ್ಲಿ ಹೋಗುವಾಗ ಇನ್ಸೈಡ್ AC on ಇರೋದ್ರಿಂದ ಮಕ್ಕಳೇ ಆಗಲಿ ದೊಡ್ಡವರೇ ಆಗಲಿ ಫುಲ್ ಕವರ್ ಡ್ರೆಸ್ ಹಾಕ್ಕೊಂಡು ಹೋಗೋದು ತುಂಬ ಒಳ್ಳೆಯದು. Because ಚಳಿ ತಡೆಯೋರಿಗೆ, ಇಲ್ಲ ನಾನು ಚಳಿ ಇದು ಮಾಡ್ಕೊಂಡೇ ಇರ್ತೀನಿ ಅನ್ನೋಂಥವ್ರಿಗೆ ಅವ್ರು ಕಂಫರ್ಟಬಲ್ ಡ್ರೆಸ್ ಹಾಕ್ಕೊಂಡು ಹೋಗ್ಬೋದು. ನಾನು ಅವಳಿಗೆ ಫುಲ್ ಡ್ರೆಸ್ಸೇ ಹಾಕಿದ್ದೆ ಬರುವಾಗಲೂ ಹೋಗುವಾಗಲೂ ಕೂಡ.
ಬೇಬೆ, ಏನು ಮಾಡ್ತಿದ್ಯಾ ಬೇಬಿ? ಬೇಬಿ, ಏನು ಮಾಡ್ತಿದ್ಯಾ? ಏನು ಮಾಡ್ತಿದ್ಯಾ ಬೇಬಿ? ಓದ್ಕೋತಿದ್ಯಾ? ಓದಿ ಹಿಂಗೆ ಹಿಂಗೆ ಹಿಂಗೆ. ಹಾಂ, ಒನ್, ಟೂ. ಇಲ್ಲಿ ಸಿ ಸಿ ಬೇಬಿ, ಅಮ್ಮ ಇಲ್ಲಿ, ಅಮ್ಮ, ಅಮ್ಮ, ಇಲ್ಲಿ ನೋಡೆ, ಇಲ್ಲಿ ನೋಡೆ. ಬೆಲ್ಟ್ ಇಟ್ಕೊಂಡು ಆಡೋದು.
ಕ್ಲೌಡ್ಸ್ ನೋಡಿ ಹೇಗಿದೆ, ಏನೂ ಕಾಣಿಸ್ತಿಲ್ಲ ಔಟ್ಸೈಡ್ ಅನ್ನೋ ಥರ ಇದೆ. ಸೊ ಹಿಂಗಿದ್ದಾಗ ನಿಮ್ಗೆ ಭಯ ಆಗುತ್ತಾ ಇಲ್ವಾ? ಏನೂ ಕಾಣಿಸ್ತಿಲ್ಲ, ಏನಿಲ್ಲ, ನಾವು ಇರೋದು ಹಿಂಗಿದ್ದೀವಿ, ಹೋಗಿ ತಲುಪ್ತೀವೋ ಏನು ಅಂತ ಭಯ ಆಗೇ ಆಗುತ್ತೆ. ಅದಾದಮೇಲೆ ಮೂವ್ ಆಗ್ತಾ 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 ಕ್ಲೌಡ್ಸ್ ಒಳಗಡೆ ಈ ಥರ, ಅಂದರೆ ಅಲ್ಲಿ ಸ್ವಲ್ಪ ರೈನಿ ಥರ ಇತ್ತು ಅಂತ ಹೇಳ್ಬೋದು, ಅದಕ್ಕೆ ಕ್ಲೌಡ್ಸ್ ತುಂಬ ಇತ್ತು. ಬ್ಯಾಂಗ್ಳೂರು ಅಂದರೆ ಅಲ್ಲಿಗೆ ಬರೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಸ್ವಲ್ಪ ಲೈಟ್ಸ್ ಬ್ರೈಟಾಗಿ ಕಾಣಿಸೋದಕ್ಕೆ ಸ್ಟಾರ್ಟ್ ಆಯಿತು.
ನೀಲಿ ಬಾನಲ್ಲಿ.
ಈ ಆಡೋ ಮಕ್ಕಳನ್ನ ಎಲ್ಲಾದರೂ ಕರ್ಕೊಂಡೋಗಿ ಕೂರಿಸ್ಕೊಂಡಾಗ ಅವಕ್ಕೆ ಅದೇ ಈ ಥರ ನೀರು ಬಾಟ್ಲು ಕೊಟ್ಟು, ಹಾಲು ಕೊಟ್ಟು, ಏನೋ ಮಾಡಿ ಅವ್ರನ್ನ ಕೂರಿಸ್ಕೋಬೇಕು. ಸೊ ಅವ್ರನ್ನಂತೂ ಎಂಗೇಜಾಗಿ ಇಟ್ಕೋಬೇಕು, ಇಲ್ಲಾಂದರೆ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಒಂದು ಹಾಫ್ ಆನ್ ಅವರ್ ಇದೆ ಅನ್ನೋಂಗೆ ಎದ್ಬಿಟ್ಲು. ಅಯ್ಯೋ, ನನಗಂತೂ ಸಾಕಾಗಿ ಹೋಗ್ತಿತ್ತು. ಸೊ ಖಾಲಿ ಇದ್ದಿದ್ದರಿಂದ ಅವಳನ್ನು ಒಂದು ಸೀಟಲ್ಲಿ ಕೂರಿಸ್ಕೊಂಡು ಅವಳ ಜೊತೆ ಎಲ್ಲ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ನನಗೆ ಟೈಮ್ ಆಯಿತು.
Please, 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 yo, yo, yo. ಹಾ ಹಾ ಹಾ. ನಿಮ್ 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 ಟಿಕ್. ಅವನ ಬಂಗಾರಿ, ಅವನ ಬಂಗಾರಿ, ಇಲ್ಲಿ ಚಿನ್ನಮ್ಮ, ಚಿನ್ನ ಪುಟ್ಟಿ, ಚಿನ್ನ, ವಿವಾ, ವಿವಾ. ನೋಡು, ಮಾತಾಡ್ಸಲ್ಲ ಅಂಕಲ್. ಹಾಯ್ ಹೇಳು, ಹಾಯ್, ಹಾಯ್. ನೋ ಹೇಳಲ್ಲ ಯಾಕೆ? ಹಾಯ್ ಹೇಳು, ಕೊಡು, ಹಾಯ್ ಹೇಳು ಹಿಂಗೆ. Hi, hi, hi. Shake hand ಕೊಡು, ಶೇಕ್ ಹ್ಯಾಂಡ್ ಕೊಡು, ಶೇಕ್ ಹ್ಯಾಂಡ್ ಅವ್ರಿಗೆ. ಹೈಫೈ ಅಲ್ಲ, ಶೇಕ್ ಹ್ಯಾಂಡ್ ಕೊಡು. ಶೇಕ್ ಹ್ಯಾಂಡ್ ಇಲ್ಲಿ, ಇಲ್ಲಿ ಅಂಕಲ್ಗೆ, ಅಂಕಲ್ಗೆ ಶೇಕ್ ಹ್ಯಾಂಡ್, ಶೇಕ್ ಹ್ಯಾಂಡ್. ಹಾಂ, ಇಲ್ಲಿ, ಇಲ್ಲಿ. ಹಾಂ.
ಐಫೈ ಕೊಡು ನನಗೆ, ನನಗೆ ಐಫೈ. ಹಾಂ, ಗುಡ್. ಹಾಂ, ಕೊಡು ಕೊಡು.
ನಾನು ಯಾವಾಗಲೂ ಬುಕ್ ಮಾಡೋದಾದರೆ ವಿಂಡೋ ಸೀಟೇ ಬುಕ್ ಮಾಡಿಸ್ಕೊಳ್ಳೋದು. ಬಟ್ ಒಂದೊಂದು ಸರಿ ಅಲ್ಲಿ ಇದರಲ್ಲಿ ಬುಕ್ ಆಗಿಬಿಡತ್ತೆ ಕೊಡೋ ಟೈಮಲ್ಲಿ ಒಂದೊಂದು ಸರಿ. ಸೊ ಅದಾದಮೇಲೆ ಅಂತೂ ಇಂತೂ ನಾವು ಬ್ಯಾಂಗ್ಳೂರ್ನ ರೀಚ್ ಆದ್ವಿ. ಸೊ ಇಲ್ಲೂ ಅಷ್ಟೇ, ರೀಚ್ ಆಗೋಕ್ಕೆ ಮುಂಚೆ ಇಷ್ಟು ಕಾಣಿಸ್ತಿರುತ್ತೆ. ಹೆಚ್ಚು ಕಮ್ಮಿ ಒಂದು 10 ಕಿಲೋಮೀಟ್ರ್ ಒಳಗಡೆಯಿಂದನೇ ಈ ಥರ ಕಾಣೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸರಿ ಅಂತೇಳ್ಬಿಟ್ಟು ನಾವು ತಲುಪಿದ್ವಿ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ. ಖುಷಿ ಆಯಿತು. ಕುಗ್ತಾರಲ್ವ, ಆವಾಗ ಒಂಥರ ಅದೇ ಏನೋ ಮೇಲಿಂದ ಠಪ್ ಅಂತ ಬೀಳ್ಸ್ದಂಗೆ ಆಗುತ್ತೆ. ಒಬ್ಬರು ಜೋರಾಗಿ ಮಾಡ್ತಾರೆ, ಒಬ್ಬೊಬ್ಬರು ನಾರ್ಮಲಾಗಿರುತ್ತೆ. ಬಟ್ ಅವ್ರ ಕಂಟ್ರೋಲಲ್ಲಿ ಏನಿರಲ್ಲ ಅದು.
Say hi. Hey, Bobby girl. Cool. Hi. Thank you so much. Thank you. God bless you. Thank you. ನಡ್ಕೊಂಡು ಈಗ ಕರ್ಕೊಂಡು ಹೋಗ್ಬೇಕು, ಗಾಡಿ ಕೊಟ್ಟಿಲ್ಲ ಅವರು. Stupid fellows, stupid fellows. ಗಾಡಿಯಲ್ಲೇ ಬಂಗಾರಿ ನಿಂದು ಸ್ಟ್ರೋಲರು? ಅಮ್ಮ, ಸ್ಟ್ರೋಲರ್ ಎಲ್ಲಿ ಚಿನ್ನು? ಇಲ್ವಾ? ಹೋಗ್ಲಿ ಬಿಡತ್ಲೆ. ನೀನು ಹೆಂಗಿದ್ರು ಅಳ್ತಿದ್ದಲ್ಲ ಅದನ್ನು ಹಾಕ್ಕೊಳ್ಳೋಕ್ಕೆ, ಅದನ್ನು ಕುತ್ಕೊಳ್ಳೋಕೆ ಹಾಕ್ಕೊಳ್ಳೋಕ್ಕೆ, ನೀನು ಕುತ್ಕೊಳ್ಳೋಕ್ಕೆ.
ಇಲ್ಲಿ ತುಂಬ ದೂರನೇ ಇತ್ತು ಅಂತ ಹೇಳ್ಬೋದು. 1 ಕಿಲೋಮೀಟ್ರ್ ಹತ್ತತ್ರನೇ ಬ್ಯಾಗೇಜ್ ಕೌಂಟರ್ಗೆ ಹೋಗೋದಕ್ಕೆ ನಮಗಲ್ಲಿ ಹೇಳ್ತಾರೆ, ಲ್ಯಾಂಡ್ ಆಗಿದ ತಕ್ಷಣ ಈ ಥರ ನಂಬರಲ್ಲಿ ಇರುತ್ತೆ ಅಂತೇಳಿ. ಆಮೇಲೆ ಒಂದು ಬೋಗಿ ಹೋಗ್ತಾಯಿತ್ತು. ಅಂದರೆ ಹಿರಿಯವ್ರಿಗೆ, ಅಂದರೆ ದೊಡ್ಡವ್ರಿಗೆ, ಸೀನಿಯರ್ ಸಿಟಿಸನ್ಗೆ, ಮಕ್ಕಳಿರೋರ್ಗೆ, ಪ್ರೆಗ್ನೆಂಟ್ ಇರೋರಿಗೆ ಈ ಥರ ಇದಿರುತ್ತಂತೆ. ನಾನು ಕೇಳಿದೆ, ಏನಾದರೂ ಮನಿ ಕೊಡಬೇಕಾ ಏನು ಅಂತ ಹೇಳಿ. ಇಲ್ಲ, ಹಾಗೆ ಹೋಗೋದು ಬನ್ನಿ ಅಂದರೆ ಕೊಟ್ಟು ಹೋಗ್ಬೋದಿತ್ತು. ಇಲ್ಲಿ ಇಂಡಿಯಾ ಮನಿಗೆ ನನಗೇನು ಯಾವುದೇ ಥರದ್ದು ಇದಿರಲ್ಲ. ಸೊ ಹೋಗೋಣ ಅಂತೇಳಿ ಅವರಿಲ್ಲ ಮೇಡಮ್ ಫ್ರೀ ಅಂತ ಹೇಳ್ಬಿಟ್ಟು ಕರ್ಕೊಂಬಂದು ನಮ್ಮನ್ನು ಒಂದು ಅಲ್ಲಿಗೆ ಬಿಟ್ಬಿಟ್ಟು ಹೋದರು. ಎಲ್ಲಿ ನಮ್ಮ ಬ್ಯಾಗ್ ಇಮಿಗ್ರೇಷನ್ ಇರುತ್ತೆ ಇಲ್ಲಿ, ಅಲ್ಲಿ ಇಮಿಗ್ರೇಷನ್ನ ಮುಗಿಸಿ ಅದಾದಮೇಲೆ ನಾವು ಇಮಿಗ್ರೇಷನ್ನ ಮುಗಿಸಿ ನಮಗೆ ಯಾವ ಪ್ಲೇಸ್ ಕೊಟ್ಟಿರ್ತಾರೆ ಅಲ್ಲಿ ಬಂದಂದರೆ ಒಂದು ಇದು ಕೊಟ್ಟಿರ್ತಾರೆ, ಒಂದು ಬ್ಯಾಗೆಲ್ಲ ಬರೋ ಜಾಗಕ್ಕೆ. ಆ ನಂಬರ್ಗೆ ಹೋಗ್ಬಿಟ್ಟು ನಮ್ಮ ಬ್ಯಾಗ್ನ ನಾವು ಕಾಯ್ತಾ ನಿಂತ್ಕೋಬೇಕಾಗತ್ತೆ. ನಾನಿಲ್ಲಿ ಹೆಚ್ಚು ಕಮ್ಮಿ ಒಂದು 30 ಮಿನಿಟ್ಸ್ ಏನೋ ವೆಯ್ಟ್ ಮಾಡಿದ್ದೀನಿ. ಎರಡು ಬ್ಯಾಗು ಸಿಕ್ತು, ನನಗೆ ಸ್ಟ್ರೋಲರ್ ಸಿಗ್ತಾಯಿಲ್ಲ. ಯಾಕಪ್ಪ ಸ್ಟ್ರೋಲರ್ ಸಿಗ್ತಾಯಿಲ್ಲ ಅಂಥೇಳಿ ಹೋಗಿ ನೋಡೋಕೆ ಹೋದರೆ ಅವರು ಸ್ಟ್ರೋಲರ್ನ ಬೇರೆ ಥರ ತೊಗೊಂಬಂದು ಕಳಿಸಿದಾರಂತೆ. ಸೊ ಅಲ್ಲಿ ಹೋಗಿ ತೊಗೋಬೇಕು ಅಂತ ಹೇಳಿಬಿಟ್ಟು ವೆಯ್ಟ್ ಮಾಡ್ತಿದ್ವಿ. ಆಮೇಲೆ ಯಾರೋ ಕರೆದು ಹೇಳಿದ್ರು ಸ್ಟ್ರೋಲರ್ ಇಲ್ಲಿದೆ ನೋಡಿ ತೊಗೊಂಡೋಗಿ ಅಂತೇಳಿ. ಸೊ ಇಲ್ಲಿ ಏನು ಗೊತ್ತಾ, ನಮ್ಮ ಬ್ಯಾಗೇಜ್ ಏನಾದರೂ ಬ್ರೋಕನ್ ಆಗಿದ್ದರೆ, ಒಡೆದೋಗಿ ಏನಾದ್ರು ಡ್ಯಾಮೇಜ್ ಥರ ಆಗಿದ್ದರೆ ನಾವು ಹೋಗಿ ಕಂಪ್ಲೇಂಟ್ ಮಾಡಿದ್ರೆ ಈ ಥರ ಆಗಿದೆ ಅಂತ ಹೇಳಿಬಿಟ್ಟು ಆ ಅಮೌಂಟ್ನ ನಮಗೆ ಕೊಡ್ತಾರೆ ಆ್ಯಕ್ಚುಲಿ.
ಬ್ಯಾಗ್ ಅಮೌಂಟ್ ಏನಿರುತ್ತೆ ಅದನ್ನು. ಸೊ ಅದಕ್ಕೆ ಎಲ್ಲರೂ ಕೂಡ ಬ್ಯಾಗ್ನ ಅಷ್ಟು ಕಾಸ್ಟ್ಲಿದು ಚೆನ್ನಾಗಿರೋದನ್ನ ತೊಗೊಂಡು ಹೋಗ್ತಾರೆ. ಸೊ ಯಾವುದೇ ಥರದ ಬ್ರೇಕೇಜ್ ಆದರೆ ಅವರು ಮನಿನ ರಿಟರ್ನ್ ಕೊಡ್ತಾರೆ ನಮಗೆ, ಆ ಪ್ರೈಸ್ ಏನು ಪ್ರೈಸ್ ಇರುತ್ತೆ ಅದನ್ನು. ಸೊ ಅವರು ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು, ಇಲ್ಲ ಅಂದರೆ ಪ್ರೈಸ್ ಕಟ್ಟಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಇದು ಮಾಡಿ ಹಂಗೂ ಹಿಂಗೂ ಆಗಿರುತ್ತೆ. ಬಟ್ ಅದನ್ನು ಕೂಡ ಜನಗಳು ಕ್ಲೈಮ್ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಕಂಪ್ಲೇಂಟ್ನ ಮಾಡ್ತಾರೆ. ಸೊ ಬ್ಯಾಗೇಜ್ ಎಲ್ಲ ಬಂತು ನಂದನ್ನು ತೊಗೊಂಡು, ಅದೇ ನಾನು ಹೇಳಿದ್ನಲ್ವ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದೆ ಅಲ್ಲಿ ಸ್ಟ್ರೋಲರ್, ಪಾಪದ ಸ್ಟ್ರೋಲರ್ ತೊಗೊಳಕ್ಕೆ ಅಂತೇಳಿ. ಅಲ್ಲಿ ಫ್ಲೈಟ್ವರೆಗೂ ತೊಗೊಂಬಂದರು, ಬಟ್ ಇಲ್ಲಿ ಅದೇನೋ ಗೊತ್ತಿಲ್ಲ, ಅದೇ ಸಪ್ರೇಟ್ ಬಂದಿದೆ ಅಂತ ಹೇಳ್ಬಿಟ್ಟು ಕ್ಯಾಬಿನ್ ಡೌನ್ ಕೆಳಗಡೆ ಹಾಕಿರ್ತಾರೆ, ಕ್ಯಾಬಿನಿಗೆ ಬಿಡಲ್ಲ ಲಗೇಜ್ ಇದಕ್ಕೆ. ಸೊ ನಾವಲ್ಲಿ ಕೂತ್ಕೊಳ್ಳೋ ಜಾಗದಲ್ಲಿ ಒಂದು 5-7 kg ಇಟ್ಕೋಬೋದು. ಇನ್ನೆಲ್ಲ ಮಿಕ್ಕಿದ್ದು ನಮ್ಗೆ ಏನು ಕೊಟ್ಟಿರ್ತಾರೆ 27 ಅಥವಾ 20 kgs, ಅದನ್ನು ನಾವು ಬ್ಯಾಗೇಜ್ ಹಾಕೋ ಜಾಗಕ್ಕೆ ಹಾಕಬೇಕು. ಸೊ ನನ್ನ ಬ್ಯಾಗೇಜ್ ನೋಡಿ ಎಲ್ಲ ತೊಗೊಂಡಿಟ್ಟಿದ್ದೀನಿ.
ಸ್ಟ್ರೋಲರ್ ಬಂದಿಲ್ವಲ್ಲ, ಇರು ಕಂದ. ಸ್ಟ್ರೋಲರ್ಗಾಗಿ ಹುಡುಕಾಟ. Wait baby. ಯಾರದು ಅಮ್ಮ? ಯಾರದು? ಯಾರದು? ಅಯ್ಯೋ, ಬಾಟ್ಲನು ಎಷ್ಟು ಆರು ಚಿನ್ನಿ ಅದು. ಅಣ್ಣ ಅಣ್ಣ, ಯಾರದು? ಯಾರದು? ಅಣ್ಣ ಅಣ್ಣ.
ಒಂದು ತಿಂಗಳಾದರೂ ಅವಳು ರೇವಂತ್ನ ಮರ್ತಿರ್ಲಿಲ್ಲ ನೋಡಿ. ಬಾಟಲೆಲ್ಲ ಎಸ್ಬಿಟ್ಟು ಹೆಂಗೆ ಇದು ಮಾಡ್ದೋ. ಅದಕ್ಕೆ ಹೇಳೋದು ಅಣ್ಣ ತಂಗಿ ಬಾಂಡಿಂಗ್ಸ್ ಅಂದರೆ ಒಂದೇ ಹೊಟ್ಟೆಲಿ ಹುಟ್ಟಿದ ಮಕ್ಕಳು ಬಾಂಡಿಂಗ್ ಹಂಗಿರುತ್ತೆ. ಕ್ಯಾಬ್ ಮಾಡ್ಕೊಂಡು ಬಂದ್ವಿ ಮನೆಗೆ.
ಅಪ್ಪ ಅಲ್ಲಿಂದ ಬಂದು ತುಂಬ ಅಂದರೆ ಹೊಟ್ಟೆ ಹಸಿವು ಅಂತ ಏನಿರಲಿಲ್ಲ, ಅವರೆಲ್ಲ ರೋಲೆಲ್ಲ ಮಾಡ್ಕೊಂಬಂದಿದ್ದೆ. ಸೊ ಮನೆಯೆಲ್ಲ ಕ್ಲೀನ್ ಮಾಡಿ ಹೋಗಿದ್ರಂದರೆ ಮನೆ ಒರೆಸಿ ಗುಡ್ಸಿ ಹೋಗಿದ್ದಾರೆ. ನಾಳೆ ಎಲ್ಲ ಪಾತ್ರೆ ಎಲ್ಲ ಸ್ಟಾರ್ಟಿಂಗ್ ಮಾಡಬೇಕು. ಸೊ ಬಂದ ತಕ್ಷಣ 4:30 5 ಗಂಟೆ ಆಗಿತ್ತು ಬಂದು. ಸರಿ ಅಂತೇಳ್ಬಿಟ್ಟು ಟಿಕ್ಕಿ ಪುರಿ ತರಿಸಿದ್ದೀನಿ.
ಇದಿದ್ದಿಲ್ಲ ಅಂದ್ರೆ ಪಕ್ಕ ನಾನೇ ಹಾಕೋತಾ ಇದ್ದೆ ಪಕ್ಕ.
ಅಮ್ಮ ಸರ್ಕಸ್ ಎಲ್ಲ ಮಾಡೋಂಗಿಲ್ಲ ಪ್ಲೀಸ್, ನಿಮ್ಮ ಕಾಲಿಗೆ ಬೀಳ್ತೀವಿ. ಹ್ಞೂ
ಏನದು? ಹಾಕು ಕೆಳಗೆ.
ನಾವು ಹಾಕ್ತೀವಿ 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 ಸಾಕಾಗೋಯ್ತ್ರೆ ಬಂತು.
ಮೊನ್ನೆ ಸುಮ್ಮನೆ ಇಲ್ಲಿ ಕಾಲು ಹಿಂಗೆ ಕೊಟ್ಟಿರೋದು, ದೇವ್ರು ಹಿಂಗೆ ಕೊಟ್ಟಿರೋದು, ಹಿಂಗೆ ಹಾಕೊಳಕ್ಕೆ.
ಹೇಳು ನೀನು ಅಳೋದೇನು?
ಬಂಗಾರಿ ಹೈಫೈ.
ಐಫೈ ಕೊಡ ಅಮ್ಮಿಗೆ, ಐಫೈ ಕೊಡೆ ಅಮ್ಮಿ.
ಒಂದ್ಸತಿ ಕೊಟ್ಟಿರೋದೇ ಹುಚ್ಚು.
ಐಫೈ.
ಅಪ್ಪ ಅಪ್ಪು ಚಿನ್ನಿಲಿ, ನೀನು ಗುಡ್ ಗರ್ಲ್ ಅಲ್ವಾ? ಅಣ್ಣಂಗೊಂದು ಐಫೈ ಕೊಡು. ಏಯ್
ಅಪ್ಪ.
ಏನದು, ಏನ್ ಮಾಡೋದು?
ಹಿಂಗ್ ಮಾಡ್ತಾಳ, ಸಿಯ ಮಾಡಳಲ್ಲ ಹಂಗೆ. ಇಲ್ಲ ಇಲ್ಲ, ನೀನಲ್ಲ ನೀನಲ್ಲ ನೀನಲ್ಲ, ಅವನ ಯಾಕ.
ಬಂದಿದ್ದೀವಿ ಅಂತ ಕೇಳಿ ಒನ್ ಮಂತ್ ಆಗಿತ್ತಲ್ಲ, ಇವ್ರುಗಳು ಕೂಡ ನೋಡಿ ನನ್ನ ತಂಗಿ, ತಂಗಿ ಗಂಡ, ಮಕ್ಕಳೆಲ್ಲ ಬಂದಿದ್ದರು ಪಾಪು ನೋಡ್ಕೊಂಡು ಹೋಗೋಕ್ಕೆ ಅಂತೇಳಿ ಅವತ್ತೇ. ಅದನ್ನು ಕ್ಯಾಪ್ಚರ್ ಆ್ಯಡ್ ಮಾಡಿದ್ದೀನಿ. ಮತ್ತು ಅದನ್ನೆಲ್ಲ ಈಗೀಗೂ ಆಗಿಗೂ ಇದು ಮಾಡೋಕ್ಕಾಗಲ್ಲ, ಎಷ್ಟೊಂದು ವೀಡಿಯೋಸ್ನಗಳನ್ನ ಹಾಕೋಕ್ಕಾಗಿಲ್ಲ ಹೇಳ್ಬೇಕಂದ್ರೆ. ಆದಷ್ಟು ಹಾಕಿ ಇದು ಮಾಡಿದ್ದೀನಿ, ಎಂಡ್ ಮಾಡ್ತಿದ್ದೀನಿ. ನಮ್ಮ ಫಾರಿನ್ ಟ್ರಿಪ್ಪಿನ ವೀಡಿಯೋ ಇವತ್ತಿಗೆ ಲಾಸ್ಟ್ ಆಗ್ತಿದೆ. ಇನ್ನು ಈಗೇನು ಒನ್ ಮಂತ್ ಹಿಂದೆ ಇದ್ದಂಥ ವೀಡಿಯೋಗಳನ್ನ ನಾನು ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ವೀಡಿಯೋಗಳನ್ನೆಲ್ಲ ನೋಡೋದಕ್ಕೆ ತುಂಬ thanks for every one. ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೋಡಿ ಕೋಪ ಹೆಂಗೆ ಮಾಡ್ತಿದ್ಲು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ತಾರಿ, ಖುಷಿಯಾಗಿರಿ.
Love you all.
Bye, take care, thanks for watching my videos.